ಮಂಥರೆ, ಮಂಥರೆ,
ನಾನು ಇಲ್ಲಿದ್ದೇನೆ ಮಹಾರಾಣಿ.
ಇಲ್ಲೇನು ಮಾಡುತ್ತಿರುವೆ ಮಂಥರೆ?
ಬೆಂಕಿಗೆ ಧೂಪ ಹಾಕುತ್ತಿದ್ದೇನೆ ಮಹಾರಾಣಿ.
ಈಗ ಇಲ್ಲೇಕೆ ಧೂಪ ಹಾಕುತ್ತಿರುವೆ?
ನಮಗೆ ಬೇಡವಾದ ಜೀವಿಗಳನ್ನು ದೂರ ಮಾಡಲು, ಬೇಕಾದ ಜೀವಿಗಳಿಗೆ ಆನಂದ ನೀಡಲು ಮಹಾರಾಣಿ.
ಸರಿ ಸರಿ. ಬಿಸಿಲಿನ ಬೇಗೆಯಲ್ಲಿ ಮಕ್ಕಳ ಶಸ್ತ್ರಾಭ್ಯಾಸ ಚಮತ್ಕಾರವನ್ನು ಕಂಡು ಆಯಾಸಗೊಂಡಿದ್ದೇನೆ. ತೈಲಾಭ್ಯಂಜನಕ್ಕೆ ಸಿದ್ಧಪಡಿಸು.
ಆಗಲಿ ಮಹಾರಾಣಿ. ಮಹಾರಾಣಿ, ಮಕ್ಕಳಲ್ಲಿ ಯಾರ ಶಸ್ತ್ರವಿದ್ಯೆ ಕೈಚಳಕ ನಿಮಗೆ ಇಷ್ಟವಾಯಿತೋ?
ರಾಮನದು. ಅವನು ಒಂದೇ ಬಾಣದಿಂದ ಏಳು ಹಣ್ಣುಗಳನ್ನು ಬೀಳಿಸಿದ.
ಭರತನ ಕೈಚಳಕ?
Bharata, lakshmana, ಶತ್ರುಘ್ನ ಇವರೆಲ್ಲರೂ ಗುರಿ ಇಟ್ಟು ಒಂದೊಂದು ಹಣ್ಣನ್ನು ಬೀಳಿಸಿದರು. ಎಲ್ಲರದು ಒಂದು ತೂಕವಾದರೆ ರಾಮನದು ಇವರೆಲ್ಲರಿಗೂ ಸಮನಾದ ಒಂದೇ ತೂಕ. ಅವನ ವಿಶೇಷವೇ ವಿಶೇಷ.
ನಿಜ, ರಾಜನು ತನ್ನ ಪ್ರಜೆಗಳನ್ನು ಮಕ್ಕಳಂತೆ ಕಾಣುವುದು ಬೇರೆ, ಮಗನನ್ನು ಸಿಂಹಾಸನದ ಮೇಲೆ ಕೂರಿಸುವುದು ಬೇರೆ. ಹಾಗೆಯೇ ರಾಮನ ವಿಶೇಷವನ್ನು ಮೆಚ್ಚುವುದು ಬೇರೆ, ಭರತನಲ್ಲಿ ಇನ್ನೂ ಹೆಚ್ಚಿನ ಕುಶಲತೆಯನ್ನು ಬಯಸುವುದು ಬೇರೆ. ತಮ್ಮ ಹೊಟ್ಟೆಯಲ್ಲಿ ಜನಿಸಿದ Bharata ವಿಶೇಷ ವ್ಯಕ್ತಿಯಾಗಬೇಕು. ಅವನು ಎಲ್ಲರನ್ನು ಮೀರಿಸಿ ತನ್ನ ಚಾತುರ್ಯವನ್ನು ತೋರಬೇಕು.
ಏಕೆ ಏಕೆ ಇದನ್ನೆಲ್ಲ ಹೀಗೆ ಹೇಳುತ್ತಿರುವೆ ಮಂಥರೆ?
ಮಹಾರಾಣಿ, ಯಾವುದೇ ತಾಯಿಗೆ ತಾನು ಹಡೆದ ಕಂದ ಎಲ್ಲರಿಗಿಂತ ಹೆಚ್ಚು ಉನ್ನತಿಯನ್ನು ಪಡೆಯುವುದರಲ್ಲಿ ಸಿಗುವ ಆನಂದವೇ ದೊಡ್ಡದು. ಆ ಆನಂದ ನನ್ನ ಮಹಾರಾಣಿಯದಾಗಬೇಕು. ಯಾರಿಗೂ ಸಿಗದ ಸ್ಥಾನ ಮಾನ ಗೌರವಗಳು ನಮ್ಮ ಭರತನಿಗೆ ಸಿಗಬೇಕು. ನಿಮಗಾಗುವ ಆನಂದ ಈಗ ನಾನು ಹೇಳಿದರೆ ನಿಮಗೆ ತಿಳಿಯುವುದಿಲ್ಲ, ಅದನ್ನು ಅನುಭವಿಸಿದಾಗಲೇ ನಿಮಗೆ ಅರಿವಾಗುತ್ತದೆ. ಸದ್ಯಕ್ಕೆ ನಿಮ್ಮ ಅಭ್ಯಂಜನಕ್ಕೆ ಸಿದ್ಧಪಡಿಸುತ್ತೇನೆ.